ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ನಾವು ಇನ್ನು ಮುಂದೆ ಮುಂಬೈಯಿಂದ ಬ್ಯಾಂಗ್ಳೂರಿಗೆ ಶಿಫ್ಟ್ ಆಗ್ತಾ ಇದ್ದೀವಿ. ಸೊ ಹಾಗಾಗಿ ಮನೆ ನೋಡಬೇಕಿತ್ತು ಅಂದ್ಬಿಟ್ಟು ಇವಾಗ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ಬಸ್ಸಲ್ಲಿನೇ. ಇನ್ನೇನು ಬ್ಯಾಂಗ್ಳೂರು ರೀಚ್ ಆಗ್ತೀವಿ. ಊರಲ್ಲಿ ಕೂಡ ಸಿಕ್ಕಾಪಟ್ಟೆ ಮಳೆ ಇತ್ತು. ಅದು ಅಲ್ಲದೆ ಬ್ಯಾಂಗ್ಳೂರು ಟ್ರಾಫಿಕ್ ಕೇಳಬೇಕಾ, ನೋಡ್ತಿರ್ಬೋದು. ನಾವು ಆಲ್ರೆಡಿ ಬ್ಯಾಂಗ್ಳೂರು ರೀಚ್ ಆದ್ವಿ.
Friends, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಬೆಂಗಳೂರಿಗೆ ಬಂದಿದ್ದೀವಿ. ಯಾಕೆಂದರೆ ಮುಂಬೈಯಿಂದ ಬೆಂಗಳೂರಿಗೆ ಶಿಫ್ಟ್ ಆಗ್ತಾ ಇದ್ದೀವಿ. ಸೊ ಹಾಗಾಗಿ ಮನೆ ನೋಡಬೇಕಿತ್ತು. 7 ಗಂಟೆಗೆ ಹೊರಟ್ವಿ ಊರಿಂದ. ಇವಾಗ 12:30 ಆಯಿತು. ಬರೋಷ್ಟರಲ್ಲಿ ರೀಚ್ ಆದ್ವಿ. ಇವಾಗ ಮೆಜೆಸ್ಟಿಕ್ ಬಸ್ ಸ್ಟಾಪಲ್ಲಿ ಇದ್ದೀವಿ. ನಾನು ಮತ್ತು Prashanth ಅವರಿಬ್ಬರು ಇದ್ದೀವಿ. ಇವಾಗ ಮೆಟ್ರೋಗೆ ಹೋಗಬೇಕು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಅವರು ಟಿಕೆಟ್ ತರಕ್ಕೆ ಹೋಗಿದ್ದಾರೆ. ಮೆಟ್ರೋಗೆ ಬಂದಿದ್ದೀವಿ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಬಂದಿರೋದು ಬ್ಯಾಂಗ್ಳೂರ್ಗೆ. ಆ್ಯಕ್ಚುಲಿ ಇದು ಸೆಕೆಂಡ್ ಟೈಮು. ಫಸ್ಟ್ ಟೈಮ್ ಏರ್ಪೋರ್ಟಿಗೆ ಬಂದಾಗ ಬಂದಿದೆ. ನೈಟ್ ಟೈಮ್ ಬಂದಿರೋದ್ರಿಂದ ಅಷ್ಟು ನೋಡಿರಲಿಲ್ಲ. ಇವಾಗ ನೋಡ್ತಾ ಇದ್ದೀನಿ, ತುಂಬಾ ಕ್ರೌಡ್ ಇದೆ ಬ್ಯಾಂಗ್ಳೂರಂತೂ. ಟಿಕೆಟ್ ತೊಗೊಬರಕ್ಕೆ ಹೋಗಿದ್ದಾರೆ ಮೆಟ್ರೋ ಸ್ಟೇಷನ್ಗೆ ಹೋಗೋದಕ್ಕೆ. ನೋಡ್ತಿರ್ಬೋದು, ಫೈನಲಿ ರೀಚ್ ಆದ್ವಿ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಿರೋದು ಮೆಟ್ರೋದಲ್ಲಿ. ಹೇಗಿರುತ್ತೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡಬೇಕು. ನೋಡೋಣ ಬನ್ನಿ ಹೇಗಿರುತ್ತೆ ಮೆಟ್ರೋಲಿ ಟ್ರಾವೆಲಿಂಗ್ ಮಾಡೋದು. ಲೇಟ್ ಆಗಿದ್ದೀನಿ ಫಸ್ಟ್ ಟೈಮ್ ಮೆಟ್ರೋದಲ್ಲಿ ಟ್ರಾವೆಲ್ ಮಾಡೋದಕ್ಕೆ. ಅದು ಅಲ್ಲದೆ ಅಪರ್ಣ ಮ್ಯಾಮ್ನವ್ರದ್ದು ವಾಯ್ಸ್ ಕೇಳಬೇಕು, ಹೇಗೆ ಬರುತ್ತೆ ಮೆಟ್ರೋಲಿ ಅಂತ. ಅವ್ರ ವಾಯ್ಸ್ ಕೇಳೋದಕ್ಕೋಸ್ಕರನೇ ಟ್ರಾವೆಲ್ ಮಾಡಬೇಕು ಅಂತ ಬಂದಿದ್ದೀನಿ. ಅಪರ್ಣ ಮೇಡಮ್ ಅವ್ರದ್ದು ವಾಯ್ಸ್ ಕೇಳಿಸ್ತಿದೆ. ಮೆಟ್ರೋ ಟ್ರಾವೆಲಿಂಗ್ ಮಾಡೋದಕ್ಕೆ ಟಿಕೆಟ್ ತೊಗೊಂಡಾಯ್ತು. ನೋಡೋಣ ಬನ್ನಿ ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ. ನಾನು ಮತ್ತು Prashanth ಅವ್ರು ಇವಾಗ ಹೋಗ್ತಾ ಇದ್ದೀವಿ ಮೆಟ್ರೋಲ್ ಟ್ರಾವೆಲಿಂಗ್ ಮಾಡೋದಕ್ಕೆ. ಹೇಗಿದೆ, ಖುಷಿ ಅನಿಸ್ತಿದ್ಯಾ? ಫಸ್ಟ್ ಟೈಮ್ ಇಬ್ಬರು ಜೊತೆಯಲ್ಲಿ ಟ್ರಾವೆಲ್ ಮಾಡ್ತಿರೋದು. ಮಾತಾಡಿ, ಹಾಯ್ ಹೇಳಿ. ನಂಗಂತೂ ತುಂಬ ಖುಷಿ ಆಗ್ತಿದೆ, ಮೆಟ್ರೋದಲ್ಲಿ ಓಡಾಡಬೇಕು ಅಂತ ತುಂಬ ಆಸೆ ಇತ್ತು.
ಸೊ ಇವಾಗ ಮೆಟ್ರೋಲ್ಲಿದ್ದೀವಿ, ನೋಡ್ತಿರ್ಬೋದು ತುಂಬಾ ರಶ್ ಇತ್ತು ಇಲ್ಲೂ ಕೂಡ.
ಮೆಟ್ರೋಯಿಂದ ಆಚೆ ಹೋಗಿದ್ದಾರೆ ಅಲ್ಲ.
ಮುಂದಿನ ನಿಲ್ದಾಣ ಸರ್ ಎಂ ವಿಶ್ವೇಶ್ವರಯ್ಯ ನಿಲ್ದಾಣ.
ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಮೊದಲೇ ಬ್ರೋಕರ್ ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡಿದ್ವಿ. ಸೊ ಅಡ್ರೆಸ್ನ ನೋಡಿಕೊಂಡು ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನಾವು ಕೆಲವೊಂದು ಮನೆಗಳನ್ನ ನೋಡಿದ್ವಿ, ಕೆಲವೊಂದು ಇಷ್ಟ ಆಯಿತು, ಕೆಲವೊಂದು ಬೇಡ ಅನ್ನಿಸ್ತು. ಸೊ ಹಾಗೆ ಯಾವ್ದ್ಯಾವುದು ಲೀಸ್ಟ್ ಮಾಡ್ಕೊಂಡಿದ್ವಿ ಅದೆಲ್ಲನೂ ವಿಸಿಟ್ ಮಾಡಿ ಆದಮೇಲೆ ಸೀಬೆಹಣ್ಣು ತಿನ್ನಬೇಕು ಅನ್ನಿಸ್ತು.
ಬೆಂಗಳೂರಲ್ಲಿ ಮನೆ ಹುಡ್ಕೋಷ್ಟ್ರಲ್ಲಿ ಸಾಕಾಗ್ಬಿಡುತ್ತೆ. ಹುಡುಕ್ತಾನೆ ಇದೀವಿ, ಇನ್ನ ಯಾವುದು ಸಿಕ್ಕಿಲ್ಲ. ನನಗೂ ಅಂತೂ ತುಂಬಾನೇ ಸುಸ್ತಾಯ್ತು. ಇವಾಗ ಬೇರೆ ಕಡೆ ಹೋಗ್ತಾ ಇದೀವಿ.
ಸೊ ಇವಾಗ ಈ ಮನೆ ನೋಡೋಣ ಅಂತ ಬಂದಿದ್ದೀವಿ. ಈ ಮನೆ ಇಷ್ಟ ಆಗಿತ್ತು, ಬಟ್ ಒಂದು ಪ್ರಾಬ್ಲಮ್ ಏನಂದರೆ ಅಟ್ಯಾಚ್ ಬಾತ್ರೂಮ್ ಇತ್ತು. ಸೊ ನಮ್ಗೆ ಸೆಪ್ರೇಟ್ ಬೇಕಿತ್ತು.
ಫ್ರೆಂಡ್ಸ್, ನಿಜ ಬೆಂಗಳೂರಲ್ಲಿ ತುಂಬಾನೇ ಕಷ್ಟ ಮನೆ ಹುಡ್ಕೋದು. ನಮ್ಗಂತೂ ನೋಡಿ ನೋಡಿ ಸಾಕಾಗಿದೆ. ರೋಡ್ ಮಿಸ್ ಆಯ್ತಾ? ಫುಲ್ ಸುಸ್ತಾಗ್ಬಿಟ್ಟಿದೀವಿ ಹುಡ್ಕಿ ಹುಡ್ಕಿ. ನೋಡ್ತೀವಿ ಈಗ ಇದೊಂದು ಮನೆ ಲಾಸ್ಟ್, ಇದು ಚೆನ್ನಾಗಿದ್ರೆ ಇದನ್ನೇ ಫೈನಲ್ ಮಾಡ್ತೀವಿ. ನಮ್ಗಂತೂ ನಿಜ ತುಂಬ ಕಷ್ಟ ಬೆಂಗಳೂರಲ್ಲಿ. ಫ್ರೆಂಡ್ಸ್, ನಿನ್ನೆ ಮನೆ ಸಿಗ್ಲಿಲ್ಲ. ಸೊ ಹಾಗಾಗಿ ಇಲ್ಲೇ ನನ್ನ ಕಸಿನ್ ಸಿಸ್ಟರ್ ಮನೆ ಉಳ್ಕೊಂಡ್ವಿ. ಇವತ್ತು ನೋಡಬೇಕು ಮನೆನ. ಸೊ ಹಾಗಾಗಿ ಇವಾಗ ಮತ್ತೆ ಹುಡ್ಕೋಣ ಅಂದ್ಬಿಟ್ಟು ಬಂದಿದ್ದೀವಿ. ಇವಾಗ ಮೆಟ್ರೋ ಸ್ಟೇಷನಲ್ಲಿ ಇದ್ದೀವಿ. ಟಿಕೆಟ್ ತರಕ್ ಹೋಗಿದ್ದಾರೆ Prashanth ಅವರು. ನೋಡೋಣ ಬನ್ನಿ ಇವತ್ತು ಯಾವ ಮನೆ ಸಿಗುತ್ತೆ ಅಂತ.
ಮೊದಲು ಏನಾದರೂ ತಿನ್ಕೊಂಡು ಆಮೇಲೆ ನೋಡೋಣ ಅಂದ್ಬಿಟ್ಟು ಇವಾಗ ಹೋಟ್ಲಿಗೆ ಹೋಗ್ತಿದ್ದೀವಿ.
ಚೈನೀಸ್ ತಿನ್ನೋಣ ಅಂದ್ಬಿಟ್ಟು ಹೋಟೆಲಿಗೆ ಬಂದಿದ್ದೀವಿ. Prashanth ಅವರು ತಿಂತಿದ್ದಾರೆ. ತಿನ್ನಿ, ಹೇಗಿದೆ ಹೇಳಿ. ನಾನು ಫ್ರೈಡ್ ರೈಸ್ ಮತ್ತು ನೂಡಲ್ಸ್ ಆರ್ಡ್ರ್ ಮಾಡಿದ್ದೀವಿ ಇಬ್ರಿಗೂ. ನನಗೆ ನೂಡಲ್ಸ್, ಅವ್ರಿಗೆ ಫ್ರೈಡ್ ರೈಸು. ಹೊಟ್ಟೆ ತುಂಬ ಹಶ್ವಾಗ್ಬಿಟ್ಟಿತ್ತು, ಅದಕ್ಕೆ ಚೈನೀಸ್ ತೊಗೊಂಡ್ವಿ. ಇವಾಗ ತಾನೇ ಬಂದ್ವಿ. ಇನ್ನೇನೋ ಮನೆ ನೋಡೋದಕ್ಕೆ ಅಂದ್ಬಿಟ್ಟು ನಿಯರ್ ಬಂದ್ವಿ. ಇವಾಗ ನಡ್ಕೊಂಡು ಹೋಗ್ತಾ ಇದೀವಿ. ಫುಲ್ ಸುಸ್ತಾಗ್ಬಿಡ್ತು ನಡ್ಕೊಂಡು ಬರೋಷ್ಟರಲ್ಲಿ. ಸದ್ಯ ಇವತ್ತು ಮಳೆ ಇಲ್ಲ. ಮನೆ ಹೇಗಿದೆ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ನೀವೇ ಹೇಳಿ ಯಾವ ಮನೆ ಚೆನ್ನಾಗಿದೆ ಅಂತ.
ಒಂದಿನದಲ್ಲಿ ನಾಲ್ಕೈದು ಮನೆ ನೋಡೋ ಅಷ್ಟರಲ್ಲಿ ನಮಗಂತೂ ಸಾಕಾಗ್ಬಿಡ್ತು. ನೋಡ್ತಾನೇ ಇದ್ದೀವಿ. ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿಕೊಂಡು ಅವ್ರು ಹೇಳಿರೋ ಲೊಕೇಶನ್ನಿಗೆ ಬಂದು ವೆಯ್ಟ್ ಮಾಡ್ತಾಯಿದ್ವಿ. ನೋಡ್ತಿರ್ಬೋದು, ಈ ಬಿಲ್ಡಿಂಗಲ್ಲೂ ಕೂಡ ಮನೆ ಪರವಾಗಿತ್ತಿಲ್ಲ.
ಫೈನಲಿ ಮನೆ ಸಿಕ್ತು. ಅದೇ ಖುಷಿಲಿ ಪಾನಿಪುರಿ ತಿನ್ಕೊಂಡು ಆಮೇಲೆ ಊರಿಗೆ ಹೊರಡೋಣ ಅಂದ್ಬಿಟ್ಟು ಪಾನಿಪುರಿ ತಿಂತಾಯಿದ್ದೀವಿ. ಇದಾಗಿತ್ತು ಇವತ್ತಿನ vlog. Thank you for watching.